ಎಮ್ಮಳು ಯುದ್ಧ ಮಾಡಲಿಕ್ಕೆ ಮೆಚ್ಚಿದೆನು. ಮಾತನಾಡೆಂಬ ದೇವಿಯ ಮಾತನಾಡಿದಳು ಬಿಡಾಲನಿಗೆ. ನಿನೀಚ ವಚನ ಕೇಳಿ ಹೇಳುವನು ದೇವಿ. ದೇವಿ ಹೇಳ್ತಾ ಇದ್ದಾಳ, ಎನ್ನಿಂದ ನೀನು ಯಾಕೆ ಸಾಯುವ ಬಿಡಾಲ ಹೇಳ್ತಾನೋ, ಏ ದೇವಿ, ಅವನೇನೋ ಕೊಂದಿದ್ದಕ್ಕೆ ಕೊಂದು ಹೊತ್ತು ಏನ್ ಮಾಲಕ್ ನೀನು ಕ್ಷಮ ಮಾಡ್ತಾನ, ಸೋಮ ಏನ್ ಮಾಡ್ತೀನಿ, ನಮ್ಮ ಜೋಡಿ ಯುದ್ಧ ಮಾಡಕ್ ಹೋಗ್ಬೇಡ, ಸೋಮ ಜೀವ ಬಿಡ್ತಾನ, ಹೋಗು ಅಂತ ಹೇಳಕ. ಏನ್ ಹೇಳ್ತಾನ? ಎನ್ನಿಂದ ನೀನು ಯಾಕೆ ಸಾಯುವಿ, ನಾವೇ ಸೋತೆವು, ಜೀವದಿಂದ ನಾವು ಸೋತ ತಿಳ್ಕೋ, ನಾ ಹೇಳಕ್ ಸೋತ ಅಂತ ಹೋಗ್ತೀವಿ, ನೀ ಬಿಟ್ಟು ಹೋಗು. ನಮ್ಮೊಡನೆ ನಿನ್ನ ಯುದ್ಧವು ಮಾಡಿ ಹೆಚ್ಚೇನು, ಅದಕ್ಕೆ ನಾನು ಮೆಚ್ಚಿದನು. ಮಾತನಾಡೋ ದೇವಿ ಬಿಡಾದನೆ, ನೀಚ ವಚನ ಕೇಳು, ಶಪಥ ಇರುವುದು. ಅವ ಬಿಡಾಲ ಹೇಳ್ತಾನ, ನೋಡು ಏನೋ ಮಾಡಿದಿ, ನಮ್ಮ ಸೈನಿಕರು ಸತ್ತಾರ, ನಮ್ಮ ಅಣ್ಣತಮ್ಮರು ಸತ್ತು ಹೋಗಿದಾರ ಎಲ್ಲರೂ, ಜೀವ ಉಳಿಸ್ಕೊಂಡ ಹೇಳಿದಾಗ ದೇವಿ ಹೇಳ್ತಾಳು, ನೀ ಎಲ್ಲ ಬಿಡ್ತಿದ್ದಿ, ನೀ ಎಲ್ಲ ಬಿಡ್ತಿದ್ದಿಪ್ಪ, ನಾನು ಹೋಗ್ಬೇಕಂತ ಮಾಡೀನಿ, ಆದ್ರ ನಾ ಏನ್ ಮಾಡೀನಿ ಅಂತಂದ್ರೆ ಶಪಥ ಮಾಡಿ ಬಂದೀನಿ. ನನ್ನ ಉದ್ದೇಶ ಶಪಥ ಮಾಡಿ ಬಂದೀನಿ, ದೇವತೆಗಳೆಲ್ಲಾರು ನನ್ನಲ್ಲಿ ಶರಣಾಗಿ ನಿಂತ ಕರ್ಕೊಂಡು ಬಂದಾರ ನನ್ನ. ಎದಕ್ಕ? ನಿಮ್ಮ ದುಷ್ಟರನ್ನ ಹಾಗೂ ನಿಮ್ಮ ಮಹಿಷಾಸುರನನ್ನ ಸಂಹಾರ ಮಾಡಕ ಬಂದದನು, ನಾ ಹೆಂಗ ಹೋಗಲಿ ಅಂತ ಕೇಳ್ತಾ ಇದ್ದಾನ. ಎಲ್ಲೋ ಬಿಡಾಲನೆ, ಏನು ಮಾಡಲಿ, ನಿನ್ನ ಮೆಚ್ಚಿ ಅಪ್ಪಣೆ ಕೊಟ್ಟ ಬಳಿಕ ನಾನು ಹೋಗುವೆನು, ಆದರೆ ನಾನು ಪ್ರತಿಜ್ಞೆ ಮಾಡಿರುವನು, ಮಹಿಷನ ಎಲ್ಲ ಬಲಸಹಿತ ಕೊಂದು ಹೋಗುವೆನೆಂದು ಮೂಲ ಕಾರಣ ಇರುತ್ತೀಯ ಒಂದು. ನನ್ನ ಉದ್ದೇಶ ಅದಕ್ಕಾಗಿ ಬಂದಿನಿ, ಎನ್ನ ಪ್ರತಿಜ್ಞೆ ಕೈಗೂಡಿದರೆ ಆ ಬಳಿಕ ಹೋಗುವೇನು, ಅಲ್ಲಿ ತನಕ ಹೋಗುದಲ್ಲಪ್ಪ, ನಾವು ಉದ್ದೇಶ ಇಟ್ಕೊಂಡು ಬಂದಿದ್ದೆ ಇದಕ್ಕ ಬಂದದನ್ನ. ನೀವು ಮನೀಶ್ವರ ಹೋದಾನ, ನೀವು ಇಬ್ಬರು ಮುಂದೆ ನಾವು ಹೋಗೇ ಹೋಗ್ತೀವಿ, ಏನ್ ನನಗೆ ನಿಮ್ಗೆ ನೀರು ಅವಶ್ಯಕತೆ ಇಲ್ಲ ಅಂತ ಹೇಳ್ತಾನೆ ದೇವಿ. ಹೋಗುವೇನು ಹೇಗೆ ನಿನ್ನ ಮೇಲೆ ಮಹಿಷನಾಣೆ, ನಿನ್ನ ಮಹೇಶದನಲ್ಲ ರಾಜ, ಅವನ ಮೇಲೆ ಆಣಿ ಮಾಡಿ ಹೇಳ್ತಾನ, ನೀವಿಬ್ಬರು ಆದ್ರೆ ನಾವು ಹೋಗ್ತೀವಿ. ನನ್ನ ಮನಸ್ಸಿಗೆ ಬರುವುದು ಹೇಗೆ ನೀನು ಹೇಳೆಂದು ತುಕಾಮ ಹೇಳೋದು ಈ ರೀತಿಯಾಗಿ ನಡೀತಿದೆ. ಸಾಂಬವೇ ಕೇಳು, ಈ ಶಕ್ತಿಯೇ ನಿನ್ನ ಹಣೆ ಬರವು ಅಳಿಸಿತು. ನಿನಗೆಷ್ಟೇ ಬುದ್ಧಿ ಮಾತನ್ನು ಹೇಳಿದರೆ ಹೇಳದೆ ಕೆಟ್ಟಿ ನಿನ್ನನ್ನು ವಿಷಕ್ತಿ ಕೇಳುವುದು ಯಾವ ಉಪಾಯ? ಈ ರೀತಿಯಾಗಿ ಅಂತ ಹೇಳ್ರು. ಜಗನ್ಮಾತೆ ಯುದ್ಧ ಮಾಡಕ್ ಹೇಳ್ತಾರೆ, ನೀ ಅದಕ್ಕೆ ಬಂದಿ, ಆ ಉದ್ದೇಶ ಬೇಡ, ಯುದ್ಧ ಭೂಮಿ ಧರ್ಮಕ್ಷೇತ್ರೆ ಕುರುಕ್ಷೇತ್ರೆ ಸಮವೇತ ಯುಸ್ತವ ಮಾಮಕ ಪಾಂಡವ ಕಿಂ ಕುರುತ ಸಂಜಯ. ಭಗವದ್ಗೀತೆ ಪ್ರಾರಂಭ ಆಗ್ಬೇಕಾದ್ರೆ ಯುದ್ಧದ ಪ್ರಭಾವ, ದುಷ್ಟರನ್ನು ಸಂಹಾರ, ಶಸ್ತ್ರಾಸ್ತ್ರ ನಾಶ ಆದಾಗೆ ಭಗವದ್ಗೀತೆ ಜ್ಞಾನ ಆಗ್ತದೆ. ಅದೇ ರೀತಿಯಾಗಿ ಹೇಳ್ತಾಳೆ, ನಿಮ್ಮ ಸಂಹಾರ ಮಾಡೋ ಸಂಬಂಧ ಬಂದಿದ್ದೀನಿ ನಾನು ಅಂತಂದಾಗ ಅವಾಗ ಏನ್ ಮಾಡ್ತಾನಂದ್ರೆ, ಹಿಂಗಾದ್ರೆ ನೀವು ಇದಾಗಲ್ಲ ತಗೊಳ್ಳೋ ಬಹಳ ಪ್ರಕಾಶ ಬಹು ಭಯಂಕರ ಶಕ್ತಿಯನ್ನು ತೋರಿಸಿಕೊಂಡ ಬಹು ಸಾಮರ್ಥ್ಯದಿಂದ ಬಹು ಪರಾಕ್ರಮೆಯ ಬಿಡಾರನು ಬಹು ಹೆಜ್ಜೆಯ ಮುಂದಿಟ್ಟು ಪರದಿವೆ ಮೇಲೆ ಶಾಂಭವಿ ಹೊಡೆದು ಬೀಸಿ ನಡೆದನು. ಅಷ್ಟು ಹೊಡಿತಾ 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 ಬಂದು ಏನ್ ಮಾಡಿದಂದ್ರೆ ಶಾಂಭವಿ ಮೂರ್ತಿ ಹೊಡೆದು ಬಿಟ್ಟನು. ತನ್ನ ಕೈಗಳಿಂದ ಶಾಂಭವಿಗೆ ಹೊಡೆದಾಗ ಜಗನ್ಮಾತೆ ಮತ್ತಷ್ಟು ಮೋತಿ ಹೊಡೆದಾಗ ಎಷ್ಟು ಕ್ರೋಧಿಸ್ತಳಾದಳು. ಅವಾಗ ಜಗನ್ಮಾತೆ ಏನ್ ಮಾಡ್ಯಾಳಂದ್ರ, ಹಿಂಗಾದ್ರೆ ನನಗೆ ಉಪಯೋಗ ಆಗೋಲ್ಲ ಅಂತ ತಿಳ್ಕೊಂಡು ಅವನನ್ನ ನಕ್ಕು ಶಾಂಭವಿ ಶಿವನ ಶೂಲ ಹಿಡಿಯುತ್ತಲ್ಲ ತಕೊಂಡ ಗಾಯ ದಕ್ಕಿಸಿಕೊಳ್ಳಲಿದ್ದರ ಪ್ರಾಣವನ್ನು ತೊರೆದನು. ಈ ರೀತಿಯಾಗಿ ಶಾಂಭವಿ ನಕ್ಕು ಶಿವನ ತ್ರಿಶೂಲ ಬಿಡಾನ ಮೇಲೆ ಬೀರಿದಳು. ಅದನ್ನ ತಡೆಯಲಾಗದೆ ಪ್ರಾಣವನ್ನು ಬಿಟ್ಟ. ಪ್ರಾಣ ಬಿಟ್ಟ. ಇದೇನ್ ತೋರಿಸ್ತದೆ? ಮೋಹ ಅಂದ್ರೆ ಬಹಳ ಕೆಟ್ಟ ವಿಷಯ ವಿಷಯದಲ್ಲಿ ಬರ್ತದೆ. ಯಾಕಂದ್ರೆ ಮನುಷ್ಯನಿಗೆ ಎಷ್ಟು ನೋವು ಬೇಕೋ ಅಷ್ಟೇ ನೋವು ಬೇಕು. ಆ ಒಂದು ಬಿಡಾರನನ್ನ ಸಂಹಾರ ಮಾಡಿ ಜಗನ್ಮಾತೆ ಮುಂದೆ.